Hi, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ಗೆಸ್ಟ್ ಬಂದಾಗ ನಮ್ಮ ಡೈಲಿ ರುಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡಿದ್ದೆ. ಇವಾಗ ನಾನು ಅತ್ತೆ ಪೇಟೆ ಕಡೆ ಹೊರಟಿದ್ದೀವಿ. ಹಾಗೆ ಪ್ರಿಯಮ್ ಸಿಲ್ಕ್ ಬಂದ್ವಿ. ಅತ್ತೆಯವರು ಪೇಟೆಲಿ ಕೆಲಸ ಇದೆ ಅಂತ ಹೋದರು, ನಾನು ಪ್ರಿಯಮ್ ಸಿಲ್ಕ್ ಬಂದೆ. ಇಲ್ಲಿ ನನಗೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸೋದಿತ್ತು, ಸೊ ಇಲ್ಲಿ ಬಂದಿದ್ದೀನಿ. ಒಂದಷ್ಟು ಸಿಂಪಲ್ ಪತ್ಲ ಎಲ್ಲ ತೊಗೊಂಡಿದ್ದೆ, ಅದಕ್ಕೆಲ್ಲ ಬ್ಲೌಸ್ ಹೊಲ್ಸೋಣ ಅಂತ ಕೊಡೋಕೆ ಬಂದಿದ್ದೆ. ಜೊತೆಗೆ ಇಲ್ಲಿ ರೆಡಿಮೇಡ್ ಡ್ರೆಸ್ ಎಲ್ಲ ತೋರಿಸ್ತಿದ್ದಾರೆ ಈ ಸಲ, ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಇದ್ರು. ಇದೆಲ್ಲ ನೋಡಿ ರೆಡಿಮೇಡ್ ಡ್ರೆಸ್ಸು, ಫಂಕ್ಷನ್ ವೇರು ತುಂಬ ಚೆನ್ನಾಗಿದೆ, ವರ್ಕ್ ಕೂಡ ಚೆನ್ನಾಗಿದೆ.
ಎರಡು ಮೀಟರ್ ಕರೆಕ್ಟ್ ಬರ್ತದೆ ದುಪ್ಪಟ್ಟ.
ತೌಸಂಡ್ ಸಿಕ್ಸ್ ನೈಂಟಿನ್ ಏನೋ ಅಂದರು. ಆಮೇಲೆ ಇವಾಗ ಸಿಲ್ಕ್ ಸ್ಯಾರಿ ಮೇಲೆಲ್ಲ ತರ್ಟಿ ಪರ್ಸೆಂಟ್ ಆಫ್ ಇದೆ ಅಂತ ಹೇಳಿದ್ರು. ನೆಕ್ಸ್ಟ್ ಸೀಸನ್ಗೆ ಸಿಲ್ಕ್ ಸ್ಯಾರಿ ಏನಾದರೂ ಬೇಕಾದರೆ ಇಲ್ಲಿ ವಿಸಿಟ್ ಮಾಡಿ, ಹೊಸ ಹೊಸ ಕಲೆಕ್ಷನ್ ಬಂದಿದೆ, ಚೆಕ್ ಮಾಡ್ಕೊಳ್ಳಿ.
ಪ್ಯಾಂಟ್ ಪ್ಯಾಂಟಿಗೆ ಸಹಿತ ವರ್ಕ್ ಇದೆ ಎಂಬ್ರಾಯ್ಡ್ರಿ, ಇದು ಫಿಲ್ಲಿಂಗ್ ಎಂಬ್ರಾಯ್ಡ್ರಿ ಹೇಳ್ತಾ.
ನೋಡಿ, ಸ್ವಲ್ಪ ಗ್ರ್ಯಾಂಡ್ ಅನಿಸುತ್ತೆ ವರ್ಕ್ ಎಲ್ಲ ಇರೋದ್ರಿಂದ ಫಂಕ್ಷನ್ಗೆ ವೇರ್ ಮಾಡ್ಬೋದು. ಹಾಗೆ ಜಾಸ್ತಿ ವರ್ಕ್ ಇರೋದು ಬೇಡ, ಸಿಂಪಲ್ ಸಾಕು ಅಂದರು ಅದು ಕೂಡ ಅವೈಲೇಬಲ್ ಇದೆ. ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಅಂದರು. ಈ ಸಲ ಡ್ರೆಸ್ ಕಲೆಕ್ಷನ್ ಕೂಡ ಅವೈಲೇಬಲ್ ಇದೆ ನೋಡಿ. ಹ್ಞೂ, ಡಬಲ್ ಎಕ್ಸೆಲ್ ಅದು.
ಎಷ್ಟು ದೊಡ್ಡ? ಹಾಂ, ಡಬಲ್ ಎಕ್ಸೆಲ್. ಎಷ್ಟು ದೊಡ್ಡ ಬೇಕು.
ಹ್ಞೂ
ಪ್ಯಾಂಟು, ದುಪ್ಪಟ್ಟ ಇದು ಕೂಡ ಹಾಗೆ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ದುಪ್ಪಟ್ಟ.
ಹ್ಞೂ
ಹ್ಞೂ.
ಇವಾಗ ನೋಡ್ತಾ ಇರೋದು ಸಿಂಪಲ್ ಕಾಟನ್ ಡ್ರೆಸ್ಸು ರೆಡಿಮೇಡು. ಇದರಲ್ಲೇ ಒಂದಷ್ಟು ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಈ ಸಲ ನಿಮಗೆ ಡ್ರೆಸ್ ಬೇಕು ಅಂದರೂ ಇಲ್ಲಿ ವಿಸಿಟ್ ಮಾಡ್ಬೋದು ನೋಡಿ. ಸ್ಯಾರಿ ಒಂದೇ ಅಲ್ಲ, ಜೊತೆಗೆ ಇವ್ರ ಹತ್ರ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಬೋದು, ಟೇಲರ್ ಕೂಡ ಅವೈಲೇಬಲ್ ಇದ್ದಾರೆ. ಜೊತೆಗೆ ಮೇಕಪ್ ಕೂಡ ಮಾಡಿಕೊಡ್ತಾರೆ, ಬ್ರೈಡಲ್ ಮೇಕಪ್ಪು. ಈಗ ನಾನು ಒಂದು ರೌಂಡು ರೆಡಿಮೇಡ್ ಡ್ರೆಸ್ ಎಲ್ಲ ತೋರಿಸ್ತಾ ಇದ್ದೀನಿ, ಯಾವ್ಯಾವ್ದು ಪೀಸ್ ಇದೆ ಅಂತ. ಇದರ ಹೊರತಾಗೂ ಇನ್ನೊಂದಷ್ಟು ಕಲೆಕ್ಷನ್ಸ್ ಇದೆ. ಇವಾಗ ಒಂದು ರೌಂಡು ಹೊಸ ಕಲೆಕ್ಷನ್ ಎಲ್ಲ ಏನಿದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಜಾಸ್ತಿ ಡೀಟೇಲಾಗಿ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗೆ ಒಂದು ರೌಂಡ್ ಮೇಲ್ಗಡೆಯಿಂದ ಕ್ಲಿಪ್ಪಿಂಗ್ ತೊಗೊಂಡೆ. ಸಿಲ್ಕ್ ಸ್ಯಾರಿ, ಎಲ್ಲ ಥರ ಸಿಲ್ಕ್ ಸ್ಯಾರಿ ಮೇಲೆ ತರ್ಟಿ ಪರ್ಸೆಂಟ್ ಆಫ್ ಇದೆ ಅಂತ ನೀವು ಬೇಕು ಅಂದರೆ ವಿಸಿಟ್ ಮಾಡ್ಬೋದು. ಇಲ್ಲಿ ನೋಡಿ ಎಷ್ಟೊಂದೆಲ್ಲ ಸ್ಯಾರಿ ಕಲೆಕ್ಷನ್ ಇಟ್ಕೊಂಡಿದ್ದಾರೆ ಅಂತ. ಇಲ್ಲಿ ಹೋಲ್ಸೇಲಾಗಿ ತೊಗೊಂಡು ಮನೆಯಲ್ಲೇ ಬಿಸ್ನೆಸ್ ಮಾಡ್ತೀನಿ, ಸ್ಯಾರಿ ಬಿಸ್ನೆಸ್ ಮಾಡ್ತೀನಿ ಅನ್ನೋರಿಗೂ ಕೂಡ ಇವರು ಹೋಲ್ಸೇಲಾಗಿ ಪ್ರೊವೈಡ್ ಮಾಡ್ತಾರೆ. ಇವ್ರ ಹತ್ರನೇ ಒಂದಷ್ಟು ಜನ ಸ್ಯಾರಿನೆಲ್ಲ ತಗೊಂಡೋಗಿ ಸೇಲ್ ಮಾಡಿ ಮನೆಯಲ್ಲೇ ಕುತ್ಕೊಂಡು ಬಿಸ್ನೆಸ್ ಕೂಡ ಮಾಡ್ತಾರೆ. ನೀವು ಕೂಡ ಆ ಥರದ್ದೇನಾದರೂ ಐಡಿಯಾ ಇದ್ದರೆ ಅದನ್ನು ಕೂಡ ಟ್ರೈ ಮಾಡ್ಬೋದು ನೋಡಿ. ಹಳ್ಳಿಗಳೆಲ್ಲ ಪೇಟೆಗೆ ಬರಬೇಕಲ್ಲ ಸ್ಯಾರಿ ಎಲ್ಲ ತೊಗೊಳ್ಳೋಕ್ಕೆ, ನೀವೇನಾದರೂ ಒಂದಷ್ಟು ತಗೊಂಡೋಗಿ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾರೆ ನಿಮಗೆ. ಇವಾಗಂತೂ ತರ್ಟಿ ಪರ್ಸೆಂಟ್ ಆಫ್ ನಡೀತಾ ಇದೆ. ತೊಗೊಂಡು ಹೋಗಿ ಮನೇಲೇ ಇಟ್ಕೊಂಡು ಹತ್ತಿರದವರಿಗೆಲ್ಲ ಸೇಲ್ ಕೂಡ ಮಾಡ್ಬೋದು ನೋಡಿ. ಟ್ರೈ ಮಾಡಿ, ನಿಮಗೇನಾದರೂ ಆಸಕ್ತಿ ಇದೆ ಅಂದರೆ ಇಲ್ಲಿ ವಿಸಿಟ್ ಮಾಡಿ ನೋಡಿ. ನೋಡಿ ಇಲ್ಲಿ ಯಾವ ಥರದ ಸ್ಯಾರಿ ಇಲ್ಲ ಅಂತಿಲ್ಲ, ಎಲ್ಲ ಥರ ಸ್ಯಾರಿನೂ ಇದೆ. ಇವಾಗೆಲ್ಲ ನೀವು ಟ್ರೆಂಡಿಂಗ್ ಸ್ಯಾರಿ ನೋಡಿ, ಹೊಸ ಹೊಸ ಥರದ್ದೆಲ್ಲ ಸಿಲ್ಕ್ ಸ್ಯಾರೀಸ್ ಎಲ್ಲ ಬಂದಿದೆ.
ಇದೆಲ್ಲ ನೋಡಿ ತೌಸಂಡ್ ಫೈವ್ ಹಂಡ್ರೆಡ್ ಒಳಗೆ ಇರೋ ಸ್ಯಾರಿ ಅಂತೆ. ಚೆನ್ನಾಗಿ ಕಾಣಿಸುತ್ತೆ, ತುಂಬ ಡೀಸೆಂಟಾಗಿ ಕಾಣಿಸುತ್ತೆ. ಹಾಗೆ ನ್ಯೂ ಕಲೆಕ್ಷನ್ ಕೂಡ ಇದು, ಟ್ರೆಂಡಿಂಗಲ್ಲಿರೋ ಸ್ಯಾರಿ. ಇದಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸಖತ್ತಾಗಿದೆ. ರಿಚ್ ಕಲರು, ಆಮೇಲೆ ಪಿಂಕ್ ಕಲರ್ ಕೂಡ ಅವೈಲೇಬಲ್ ಇದೆ, ರೆಡ್ ಇದೆ, ಬ್ಲೂ ಇದೆ. ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತು ನನಗಂತೂ. ತೌಸಂಡ್ ಸಮಥಿಂಗ್ ಏನೋ ಇತ್ತು, ನೈನ್ ಹಂಡ್ರೆಡ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆ ಜೊತೆಗೆ ಇವಾಗ ತರ್ಟಿ ಪರ್ಸೆಂಟ್ ಆಫ್ ಕೂಡ ಇದೆಯಲ್ಲ, ಸೊ ಇವಾಗ ತಗೊಳ್ಳೋದಿದ್ರೆ ತೊಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಂತರ ನಾನು ಒಂದಷ್ಟು ಕಲೆಕ್ಷನ್ ಎಲ್ಲ ನೋಡಿಕೊಂಡು ಬ್ಲೌಸನ್ನು ಸ್ಟಿಚ್ ಮಾಡ್ಸೋಕೆ ಕೊಟ್ಟು ಹಾಗೆ ಅಲ್ಲಿಂದ ಹೊರಟೆ. ಹಾಗೆ ಮನೆಗೆ ಬರುವಾಗ ಒಂದಷ್ಟು ಮಸಾಲೆ ಮಂಡಕ್ಕಿ ತೊಗೊಂಡು ಬರೋಣ ಅಂತ ಒಂದು ಕಡೆ ಹೋದ್ವಿ. ಅಲ್ಲಿ ಮಸಾಲೆ ಮಂಡಕ್ಕಿ ಮಾಡಿಸ್ಕೊಂಡು ಬಿಸಿ ಬಿಸಿಯಾಗಿ ಬಜ್ಜಿ ಕೂಡ ಮಾಡ್ತಾಯಿದ್ರು, ಕಾಂದ ಬಜ್ಜಿನ ತೊಗೊಂಡು ಹಾಗೆ ಮನೆಗೆ ಬಂದ್ವಿ.
ಎಂತ ಕಲರ್ ಎಂತ ಕೊಡ್ತಾ ಇದ್ದಾರ?
ಹಾಗೆ ಇವಾಗ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಚಿಕ್ಕಮ್ಮ ಮನೆಗೆ ಹೊರಟಿದ್ದೀನಿ. ಅತ್ತೆಯವರಿಗೆ ಅದು ದೊಡ್ಡಮ್ಮನ ಮನೆ ಕೂಡ. ಅಲ್ಲಿ ಅವರ ದೊಡ್ಡಮ್ಮನ ಕಾರ್ಯ ಆ್ಯಕ್ಚುಲಿ ನಡೀತಾ ಇತ್ತು, ಅವರು ತೀರೋಗ್ಬಿಟ್ಟಿದ್ದಾರೆ. ಅವರಿಗೆ ವಯಸ್ಸಾಗಿತ್ತು, ಎಂಬತ್ನಾಲ್ಕು ವರ್ಷ. ಜೊತೆಗೆ ಗೃಹ ಪ್ರವೇಶದ ವ್ಲಾಗಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಪಾದ ಪೂಜೆ ಎಲ್ಲ ಇತ್ತು, ಅದನ್ನೆಲ್ಲ ಶೇರ್ ಮಾಡಿದ್ದೀನಿ, ನೋಡಿರ್ಬೋದು ಒಂದಷ್ಟು ಜನ. ಇವಾಗ ನಾವು ಅವ್ರ ಮನೆ ಹತ್ರ ಬಂದ್ವಿ. ಸಿಕ್ಕಾಪಟ್ಟೆ ಮಳೆ ಇವಾಗಂತೂ ನಿಮ್ಗೆ ಗೊತ್ತೇ ಇದೆ, uttarakannadaದಲ್ಲೆಲ್ಲ ಎಷ್ಟೊಂದು ಮಳೆ ಹೋಯ್ತಾ ಇದೆ ಅಂತ. ಇವಾಗ ಕಾರ್ಯಕ್ರಮ ನಡೀತಾ ಇದೆ. ಒಂದಷ್ಟು ವಿಧಿವಿಧಾನಗಳೆಲ್ಲ ಇರುತ್ತೆ, ದಾನ ಧರ್ಮಗಳನ್ನೆಲ್ಲ ಕೊಡೋದು, ಹಾಗೆ ಪುರೋಹಿತರಿಂದ ಆಶೀರ್ವಾದ ತಗೊಳ್ಳೋದು, ಈ ಥರದ್ದೆಲ್ಲ ಕಾರ್ಯಕ್ರಮ ಇರುತ್ತೆ. ಹಾಗೆ ಒಂದಷ್ಟು ಜನರಿಗೆ ಇದೆಲ್ಲ ನೋಡೋಕ್ಕೆ ಇಷ್ಟನೂ ಆಗದೇ ಇರ್ಬೋದು. ಬಟ್ ಇದು ಹುಟ್ಟನ್ನು ನಾವು ಹೇಗೆ ಸಂಭ್ರಮಿಸ್ತೀವೋ ಸಾವನ್ನು ಕೂಡ ಸ್ವೀಕರಿಸೋದು ಅಷ್ಟೇ ಸಹಜ. ನಾವು ಲೈಫ್ ಸ್ಟೈಲ್ ವ್ಲಾಗ್ ಆಗಿರೋದ್ರಿಂದ ನಮ್ಮದು ನಾವು ನಮ್ಮ ದಿನನಿತ್ಯ ಜೀವನವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀವಿ. ಸೊ ಇದೊಂದು ಒಂದು ಸಣ್ಣ ಕ್ಲಿಪ್ ಶೇರ್ ಮಾಡೋದ್ರಲ್ಲಿ ನನಗೇನು ತಪ್ಪು ಅನಿಸಿಲ್ಲ, ಸೊ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈ ಮೂಲಕ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಯುಕ್ತ ತೋಟದ ಹತ್ರ ಒಂದು ಸಣ್ಣ ಹಳ್ಳ ಇದೆ, ಅಲ್ಲಿ ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ ಅಂತ.
ಹಾಂ, ನಂಗೆ ಬಡ್ಸಿ ಕಡ.
ಎಲ್ಲರೂ ಸೇರಿ ಒಂದು ಫಾಲ್ಸಿಗೆ ಎಲ್ಲರೂ ಸೇರಿ ಒಂದು ಫಾಲ್ಸಿಗೆ ಹೊರಟಿದ್ದಾರೆ. ಯಾವ ಫಾಲ್ಸ್? ಸುಳ್ಳು ಸುಳ್ಳೆ ಫಾಲ್ಸ್ ಅದು.
ಮಧ್ಯಾಹ್ನ ಮೇಲೆ ನಾವೆಲ್ಲ ಸೇರಿಬಿಟ್ಟು ಇವಾಗ ಒಂದು ಹೊಳೆ ನೋಡೋಕೆ ಹೊರಟಿದ್ದೀವಿ. ಒಂದು ಸಣ್ಣ ಫಾಲ್ಸ್ ಥರ ಬೀಳುತ್ತೆ ಅಂತ ನನ್ನ ಚಿಕ್ಕಮ್ಮನ ಮಗಳು ಜ್ಯೋತಿ ಮತ್ತು ಸಂಧ್ಯಾ ಎಲ್ಲ ಹೇಳ್ತಾಯಿದ್ರು. ಅವ್ರ ಜೊತೆ ಹೊರಟ್ವಿ, ಸಣ್ಣ ಮಕ್ಕಳ ಗುಂಪೆಲ್ಲ ಕಟ್ಕೊಂಡು. ಚೆನ್ನಾಗಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ಅದನ್ನು ಆಲ್ರೆಡಿ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿರ್ಬೋದು. ನೋಡಿಲ್ಲ ಅಂದರೆ ನೆಕ್ಸ್ಟ್ ವ್ಲಾಗ್ಗೆ ವೇಟ್ ಮಾಡಿ. ಇನ್ಸ್ಟಾದಲ್ಲಿ ರೀಲ್ಸ್ ಎಲ್ಲ ನೋಡಿಬಿಟ್ಟು ಫಾಲೋ ಕೂಡ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ. ಹಾಗೆ ಯೂಟ್ಯೂಬಲ್ಲೂ ಕೂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.